ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇದನ್ನು ಒಂದು ನಾನು ಆನ್ಲೈನಿಂದ ತರಿಸಿದ್ದೀನಿ. ಇದು ತುಂಬ ಅಂದರೆ ತುಂಬ ಎಲ್ಲ ಥರದವ್ರಿಗೂ ಯೂಸ್ ಆಗುತ್ತೆ. ಇದು ಲೇಡೀಸ್ ಟೈಲರ್ ಬ್ಲೌಸ್ ಡಿಸೈನ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಹಾಗೆಯೇ ಎಂಬ್ರಾಯ್ಡಿಂಗ್ ಮಾಡ್ತಾ ಇರೋರಿಗೂ, ಆರಿ ವರ್ಕ್ ಮಾಡ್ತಾ ಇರೋರಿಗೂ, ಹಾಗೆ ನಾವು ಏನು ಟೈಲರಿಂಗೇ ಕಲ್ತಿಲ್ಲ, ನಮ್ಮ ಮನೆಯಲ್ಲಿ ಸ್ಟಿಚ್ ಮಾಡಿಟ್ಟಿರೋಂಥ ಬ್ಲೌಸ್ನೇ ನಾವು ಡಿಸೈನ್ ಮಾಡ್ಕೊತೀವಿ ಅನ್ನೋರಿಗೂ ಕೂಡ ಈ ಪ್ರಾಡಕ್ಟ್ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ಆದಷ್ಟು ನನಗೆ ಈಗ ಆಫರಲ್ಲಿ ಇರೋದಕ್ಕೆ ತುಂಬಾ ಕಡಿಮೆ ಪ್ರೈಸ್ಗೆ ಸಿಕ್ಕಿದೆ. ಇದು ಅಷ್ಟೇನು ಜಾಸ್ತಿ ಇಲ್ಲ. ನಾನು ಫಸ್ಟು ಇದನ್ನು ತೊಗೋಬೇಕಾದ್ರೆ ಇದರ ಪ್ರೈಸ್ ತುಂಬಾ ಜಾಸ್ತಿ ಇತ್ತು. ಆವಾಗ ನಾನು ಒಂದು 2 ವರ್ಷದ ಹಿಂದೆ ತೊಗೊಂಡಿದ್ದೆ ಇದನ್ನು. ಆವಾಗ ಜಾಸ್ತಿ ಇತ್ತು. ಈಗ ಏನು ಅಷ್ಟು ಜಾಸ್ತಿ ಇಲ್ಲ. ಇದು ಆಫರ್ ಇರೋದಕ್ಕೆ ಕಡಿಮೆ ಆಗಿದೆ. ನೋಡಿ, ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದು ಖಂಡಿತ ಹೇಳ್ತೀನಿ ನಾನು, ಎಲ್ರಿಗೂ ತುಂಬಾ ಯೂಸ್ ಆಗುತ್ತೆ ಇದು. ಪ್ಲೇನಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬಿಟ್ಟಿರ್ತೀವಿ, ಏನಾದರೂ ಅದಕ್ಕೆ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೊಳ್ಳೋಣ ಅನ್ನೋ ಹಾಗಿದ್ದರೂ ಕೂಡ ಇದನ್ನು ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ನಾವು. ಅಷ್ಟೊಂದು ತುಂಬಾ ಈಸಿಯಾಗಿದೆ ಇದು. ಇದನ್ನ ಓಪನ್ ಮಾಡ್ಕೊತಾ ಇದ್ದೀನಿ ನಾನು. ಏನಂತ ಗೊತ್ತಾಯಿತು ಅಂತ ಅನಿಸುತ್ತೆ. ಇದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಗೊತ್ತಿರಲ್ಲ. ಇದು ಸ್ವಲ್ಪ ಜನಕ್ಕೆ ಯೂಸ್ ಮಾಡೋರಿಗೆ ಮಾತ್ರ, ಮಷಿನ್ ವರ್ಕ್ ಹಾಕ್ತಿರ್ತಾರಲ್ಲ ಅಂಥವ್ರಿಗೆ ಮಾತ್ರ ಇದು ಗೊತ್ತಿರುತ್ತೆ ಅಂದ್ಕೊತೀನಿ. ನಾರ್ಮಲ್ಲಾಗಿ ನಮ್ಮಂಥವ್ರಿಗೆಲ್ಲ ಜಾಸ್ತಿ ಟೈಲರಿಂಗ್ ಗೊತ್ತಿಲ್ಲದೆ ಇರೋರಿಗೆ ಯಾರಿಗೂ ಗೊತ್ತಿರಲ್ಲ ಇದು. ಇದು ಏನಂದರೆ, ಇದು ಈಗೆಲ್ಲ ಟ್ರೆಂಡಿಂಗಲ್ಲಿ ಬ್ಲೌಸ್ಗಳೆಲ್ಲ ಬರ್ತಿರ್ತವೆ, ನೋಡಿರ್ಬೋದು ನೀವು. ಬೀಡ್ಸ್ ಅವು ಕಿತ್ತಿದ್ರು ಕೂಡ ಹೋಗೋದಿಲ್ಲ, ಅದು ಆ ಥರ ಇರ್ತವೆ ಅವು. ಆ ಥರದ್ದನ್ನೆಲ್ಲ ನಾವು ಮನೆಯಲ್ಲೇ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ಮೇಲೆ ನಾವು ಹಾಕ್ಕೋಬೋದು. ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು. ಎಷ್ಟೇ ಪ್ಲೇನ್ ಬ್ಲೌಸ್ ಇದ್ದರೂ ಕೂಡ ಅದು ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅಷ್ಟೊಂದು ನಮಗೆ ಯೂಸ್ ಆಗುತ್ತೆ ಅದು. ನಾವು ದುಡ್ಡು ಕೊಟ್ಟು ಜಾಸ್ತಿ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸೋದಕ್ಕಿಂತ ನಾವು ಪ್ಲೇನಾಗಿ ಸ್ಟಿಚ್ ಮಾಡಿಸ್ಕೊಂಡು ನಂತರ ನಾವು ಈ ನಮ್ಮ ತೊಗೊಂಬಂದಮೇಲೆ ನಾವು ಮನೆಯಲ್ಲೇ ಕೂಡ ಬ್ಲೌಸ್ನ ಡಿಸೈನ್ ಮಾಡ್ಕೋಬೋದು ನಾವೇ. ನೋಡಿ, ಇದರಲ್ಲಿ 4 mm beads, 5 mm, 6 mm, 8 mm and 10 mm ಇಷ್ಟು ಬೀಡ್ಸ್ನ ನಾವು ಇದರಿಂದ ಪಂಚಿಂಗ್ ಮಾಡ್ಬೋದು. ನೋಡಿ, ಪರ್ಲ್ಸ್ ಸೆಟ್ಟಿಂಗ್ ಮಷಿನ್ ಅಂತ ಇದೆ ನೋಡಿ. ಇಲ್ಲಿ ಆಲ್ರೆಡಿ ಅವರೇ ಕೊಟ್ಟಿದ್ದಾರೆ ನೋಡಿ. ಯಾವ ಥರದಕ್ಕೆ ಪರ್ಸ್ಗೆ ಯಾವ ಥರದಕ್ಕೆ ಬೇಕಾದ್ರೂ ನಾವು ಇದನ್ನು ಡಿಸೈನ್ ಮಾಡ್ಕೋಬೋದು. ತುಂಬಾ ಇದು ಈಸಿ ಕೂಡ ಇದೆ, ಏನು ಅಷ್ಟು ಕಷ್ಟ ಇಲ್ಲ. ನಮಗೆ ಟೈಲರಿಂಗ್ ಗೊತ್ತಿಲ್ಲಪ್ಪ ಅನ್ನೋರು ಕೂಡ ಇದನ್ನು ಇದು ಒಂದು ನೀವು ತೊಗೊಂಡು ಇಟ್ಕೊಂಡ್ರೆ ನೀವು ಈಸಿಯಾಗಿಯೇ ನಾವೇ ಮನೇಲಿ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಕೊಟ್ಟಿದ್ದಾರೆ.
ನೋಡಿದ್ರ ಎಷ್ಟೆಲ್ಲ ಇದ್ರ ಜೊತೆಗೆ ಹೇಗೆ ನಾವು ಇದಕ್ಕೆ ಅಟ್ಯಾಚ್ ಮಾಡೋದು ಅನ್ನೋದನ್ನು ಕೂಡ ಅವರೆಲ್ಲ ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಿರೋರ್ಗಾದರೆ ಏನೋ ಕಷ್ಟ ಅನಿಸಲ್ಲ, ಗೊತ್ತಿಲ್ಲದೆ ಇರೋರಿಗೆ ಇದನ್ನು ಹೇಗೆ ಪಂಚ್ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ತಿಳ್ಕೊಬೇಕಾಗತ್ತೆ ಅಷ್ಟೇ. ಇದು ತುಂಬಾ ನೋಡಿ ಎಷ್ಟು ಎಲ್ಲಾದರೂ ನಾವು ಇದನ್ನ ಬ್ಯಾಗಲ್ಲಿ ಇಟ್ಕೊಂಡು ಕೂಡ ತೊಗೊಂಡು ಹೋಗ್ಬೋದು, ಅಷ್ಟು ಇದು ಇದೆ. ಇದು ಅಷ್ಟೊಂದು ಜಾಸ್ತಿ ಏನು ವೆಯ್ಟ್ ಇಲ್ಲ. ಆದರೆ ಈ ಮಷಿನ್ಗೆ ಎಷ್ಟು ನಾವು ಒಂದು ಬ್ಲೌಸ್ಗೆ ಬೇಕಾಗುತ್ತೆ ಅಷ್ಟಂತೂ ಖಂಡಿತ ಇದೆ ನೋಡಿ. ಈ ಥರದ್ದನ್ನೆಲ್ಲ ಕೂಡ ನಾವು ಈಸಿಯಾಗಿಯೇ ಮಾಡ್ಕೋಬೋದು ನೋಡಿ. ಈ ಥರದ್ದನ್ನೆಲ್ಲ ನಾವು ಕೈಯಿಂದ ಸೂಜಿ ದಾರದಿಂದ ಹಾಕ್ತಿರ್ತೀವಿ, ಅದು ಅಲ್ಲಿ ಇಲ್ಲಿ ಲೂಸ್ ಆಗಿಬಿಡೋದು ಆ ಥರ ಎಲ್ಲ ಆಗ್ತಿರತ್ತೆ ನೋಡಿ. ಈ ಥರ ಇವಂತೂ ಇವನ್ನ ನಾವು ಗೋಲ್ಡ್ ಕಲರ್ ಅದು ಇದು ಹಾಕಿದ್ರೆ ಫ್ರೆಂಡ್ಸ್ ಅವು ಸ್ವಲ್ಪ ದಿನ ವಾಶ್ ಮಾಡ್ತಾ ಮಾಡ್ತಾ ಕಲರ್ ಹೋಗ್ಬಿಡ್ತವೆ. ಇದಾದರೆ ನೋಡಿ ಕಲ್ಲರೇ ಹೋಗಲ್ಲ ಇವು. ಈ ಥರ ನಾವು ಕ್ವಾಲಿಟಿ ಬೀಡ್ಸ್ ತೊಗೊಂಬಂದು ಹಾಕ್ಕೊಂಡ್ವಿ ಅಂದರೆ ಕಲರ್ ಕೂಡ ಹೋಗೋದಿಲ್ಲ ಅದು. ನೋಡಿ ಇದರಲ್ಲಿ ಈ ಥರ ಸಣ್ಣ ಸಣ್ಣದಾಗಿರೋಂಥ ಮುಳ್ಳು ಪಿನ್ಸ್ ಕೊಟ್ಟಿದ್ದಾರೆ. ಇದನ್ನ ನಾನು ಓಪನ್ ಮಾಡಿ ಇದನ್ನು ಹೇಗೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದರಲ್ಲಿ ಇದು 10 mm ಇದೆ, ಇದು 8 ಇದೆ, ಇದು 5 ಇದೆ, ಇದು 4 ಇದೆ, 6 ಇದರಲ್ಲಿರ್ಬೋದು ಅನಿಸುತ್ತೆ, ಅದರದ್ದು ಅನಿಸುತ್ತೆ ಇದು ಬಟನ್. ಯಾ ರೈಟ್, ಇದು ಕರೆಕ್ಟಾಗಿದೆ ನೋಡಿ. ಈ ಥರ ನಮಗೆ ಇದು mm ಗೊತ್ತಾಗಲಿಲ್ಲ ಅಂತ ಅಂದ್ರೂ ಈ ಥರ ನಿಮಗೆ ಮುಂದೆ ರಬ್ಬರ್ ಕೊಟ್ಟಿರ್ತಾರಲ್ಲ ನೋಡಿ, ಈ ಥರ ಒಳಗೆ ಹೋಗ್ಬಾರ್ದು ಅದು. ಇದಕ್ಕೆ ನೋಡಿ ಸಾಲಲ್ಲ, ಈ ಥರ ಇರುತ್ತೆ. ಇದಕ್ಕೆ ನೋಡಿ ಇದು ಕರೆಕ್ಟ್ ಇದೆ. ಈ ಥರ ನಾವು ನೋಡ್ಕೋಬೋದು ಇದರಲ್ಲಿ. ಇದನ್ನು ಒಂದು ಓಪನ್ ಮಾಡ್ಕೊತೀನಿ ನೋಡಿ. ಇದರಲ್ಲಿ ಈ ಥರ ನಟ್ಟಿರುತ್ತಲ್ಲ, ಇದನ್ನು ನಾವು ಬಿಚ್ಚಿದ್ರೆ ಯಾವ ಸೈಜಿಗೆ ಬೇಕಾದ್ರೂ ನಾವು ಇದರಲ್ಲಿ ಹಾಕ್ಕೋಬೋದು ನೋಡಿ. 6 mm ಇಲ್ಲಿದೆ. ಈ ಥರ ಇದಕ್ಕೆ ನಮಗೆ ಯಾವ್ದು ಬೇಕು, ನಾವು ಯಾವ ಸೈಜಿಗೆ ಹಾಕ್ತೀವಿ ಅಂದಾಗ ನಾವು ಈ ನಟ್ಟು ಏನಿರುತ್ತೆ ಇದನ್ನು ನಾವು ಇಲ್ಲಿಗೆ ಹಾಕ್ಕೋಬೇಕಾಗತ್ತೆ ಈ ಥರ.
ನೋಡಿ, ತುಂಬಾ ಈಸಿ ಇದು. ಎಷ್ಟು ನಾವು ಈಸಿ ಆಗುತ್ತೆ ಅಂದರೆ ನಮಗೆ, ನಾವು ಎಷ್ಟು ಬ್ಲೌಸ್ ಬೇಕಾದರೂ ಡಿಸೈನ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಹಾಕಿದ್ದೀನಿ ನಾನು, ಕಾಣಿಸ್ತಾ ಇದೆಯಾ? ಇದು 6 mm ಇದೆ ಇದು ಬೀಡ್ಸ್. ಇದನ್ನು ನಾವು ಎಷ್ಟು ದೊಡ್ಡದು ಬೇಕಾದ್ರೂ ಹಾಕ್ಕೋಬೋದು. 10 mm ಅಂದರೆ ನಮಗೆ ಇಲ್ಲೇನಿದೆ ಇದು ಈ ಥರದ್ದನ್ನು ನಾವು ಹಾಕ್ಕೋಬೋದು 10 mmಗೆ. ನೋಡಿ, ಈ ರೀತಿ ಏನು ಇದು ಯೂಸ್ ಮಾಡೋದು ಏನು ಅಷ್ಟೊಂದು ಕಷ್ಟದ್ದಲ್ವೇ ಅಲ್ಲ. ನೋಡಿ, ಈ ಥರ ಹೋದಾಗ ಇದು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಇದಕ್ಕೆ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನಿದು ಆಲ್ರೆಡಿ ಇದರಲ್ಲಿ ಈ ಪರ್ಲ್ ಹಾಕಿದ್ದೀನಿ. ಇದು ಏನಿದೆ ನೋಡಿ, ಇದು ತುಂಬಾ ಚಿಕ್ಕ ಚಿಕ್ಕದಾಗಿರುತ್ತೆ. ಇದನ್ನು ಕೆಳಗಡೆ ಬಿದ್ದಾಗ ಆದಷ್ಟು ನೋಡಿ ತೊಗೊಳ್ಳಿ. ಮಕ್ಕಳಿರೋ ಮನೇಲಾಯಿತು ಅಥವಾ ನಾವೇ ಓಡಾಡುವಾಗಾದ್ರೂ ಇದು ತುಂಬ ಮುಂದೆ ಚೂಪಿರುತ್ತೆ, ಇದು ಕಾಲಿಗೆ ಚುಚ್ಕೊಳ್ಬಹುದು. ಹಾಗಾಗಿ ಇದನ್ನು ಒಂದು ಹತ್ರ ಟೇಬಲಲ್ಲಿ ಇಟ್ಕೊಂಡು ನೀಟಾಗಿ ಯೂಸ್ ಮಾಡಿ. ನೋಡಿ, ತುಂಬಾ ಚೂಪಾಗಿರುತ್ತೆ ಇದು. ಆದಷ್ಟು ಕೆಳಗಡೆ ಬೀಳದೆ ಇರೋ ರೀತಿ ನೋಡ್ಕೋಬೇಕು ಇದನ್ನು, ಯಾಕಂದರೆ ಕಣ್ಣಿಗೆ ಕಾಣಿಸಲ್ಲ ಇದು, ಅಷ್ಟು ಚಿಕ್ಕದಾಗಿರುತ್ತೆ. ನೋಡಿ, ಇದು ಏನಿದೆ, ಇದು ಈ ರೀತಿ ಮುಳ್ಳು ಟೈಪ್ ಏನಿದೆ ನೋಡಿ, ಕಾಣ್ತಾ ಇದೆಯಾ? ಈ ರೀತಿ ಮುಳ್ಳು ಟೈಪ್ ಏನಿದೆ ಇದು ಮೇಲೆ ಇರಬೇಕು. ಈ ಥರ ಫ್ಲಾಟಾಗಿ ರೌಂಡಾಗಿದೆಯಲ್ಲ ಅದು ಕೆಳಗಡೆ ಹೋಗಬೇಕು. ನೋಡಿ, ಈ ಥರ ಆಗ್ತು ಅಂದರೆ ಅದು ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಇದರಲ್ಲಿ ಕುತ್ಕೊಂಡಿದೆ. ಇದು ಪರ್ಲ್ ಏನಿದೆ ಇದರಲ್ಲಿದೆ. ಬೀಡ್ಸು ನಮ್ಗೆ ಯಾವ ಸೈಜ್ ಬೇಕೋ ಇದನ್ನು ಇದು ಮಾಡಿಕೊಂಡು ಇದರಲ್ಲಿ ಹಾಕ್ಕೋಬೇಕು. ಈ ಮುಳ್ಳು ಪಿನ್ ಏನಿದೆ ಅದನ್ನು ನಾವು ಈ ಹೋಲಲ್ಲೇ ಹಾಕ್ಕೋಬೇಕು. ಆವಾಗ ಅದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನಾನೊಂದು ಬ್ಲೌಸ್ಗೆ ಹಾಕಿ ತೋರಿಸ್ತೀನಿ ನೋಡಿ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಯಾಕೆ ಅಂದರೆ ನಾವು ವಾಶ್ ಮಾಡಿದ್ರು ಕೈಯಿಂದ ಕಿತ್ತಿದ್ರು ಕೂಡ ಹೋಗಲ್ಲ ಇದು, ಅಷ್ಟೊಂದು ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ನೋಡಿ, ಇಲ್ಲೊಂದು ಬ್ಲೌಸ್ ಇದೆ, ಇದು ಫುಲ್ಲು ಇಲ್ಲೆಲ್ಲ ಪ್ಲೇನ್ ಇದೆ, ಇದು ಬಾರ್ಡರ್ ಈ ಥರ ಇರೋದಕ್ಕೆ ನಾವು ಇದನ್ನು ಈಸಿಯಾಗಿ ಫಸ್ಟಿಗೆ ನೀವೇನು ಮಾಡ್ಕೋಬೇಕು ಅಂದರೆ ನಮ್ಗೆ ಎಲ್ಲೆಲ್ಲಿ ಬೇಕು ಅಂತ ಮಾರ್ಕ್ ಮಾಡಿಕೊಂಡು ಹಾಕ್ಕೋಬೋದು. ಎಡ್ಜಿಗೆ ಬೇಕಾದರೆ ಎಡ್ಜಿಗೆ, ಈ ಥರ ಕೊನೇಲಿ ಬೇಕಂದರೆ ನೋಡಿ ಕಾಣಿಸ್ತಾ ಇದೆಯಾ? ಈಗ ಇಟ್ಕೊತೀನಿ ತಡಿ. ನೋಡಿ, ಇಷ್ಟು ಇಲ್ಲಿ ಇಟ್ಕೊಂಡು ನಮಗೆ ಇಲ್ಲಿಗೆ ಬೇಕಿದು, ಇದನ್ನು ಇಲ್ಲಿಗೆ ಈ ರೀತಿ ಪಂಚ್ ಮಾಡಿಬಿಡೋದು. ನೋಡಿ, ಅಷ್ಟೇ.
ನೋಡಿ ಎಷ್ಟು ಇದೇನು ಹಿಂದ್ಗಡೆ ಇರುತ್ತಲ್ಲ, ಇದು ಯಾವ ಕಾರಣಕ್ಕೂ ನಮಗೆ ಇರಿಟೇಷನ್ ಆಗಲ್ಲ. ಇದು ಹಾಕ್ಕೊಂಡಾಗ ಇದು ಯಾವುದೇ ಕಾರಣಕ್ಕೂ ಚೂಪಾಗಿರಲ್ಲಲ್ಲ. ಏನು ನೋಡಿ, ತುಂಬಾ ಫಿನಿಶಿಂಗ್ ಇಲ್ಲಿ ಏನು ನಮಗೆ ಹೊರಗಡೆ ಕಾಣಿಸಲ್ಲ. ಇದು ಯಾವುದು ಹುಟ್ಕೊಂಡಾಗ ಕೂಡ ನಮಗೆ ಏನಾಗಲ್ಲ. ಇದು ಕಿತ್ತಿದ್ರೂ ಕೂಡ ಬರೋದಿಲ್ಲ ಫ್ರೆಂಡ್ಸ್, ಅಷ್ಟು ತುಂಬಾ ಟೈಟಾಗಿ ಕುತ್ಕೊಳ್ಳುತ್ತೆ. ಇದನ್ನು ನಾವು ಬ್ಲೌಸ್ಗೆ, ವೇಲು, ಡ್ರೆಸ್ಸು ನಮ್ಗೆ ಯಾವುದಕ್ಕೆ ಬೇಕಾದ್ರೂ ನಾವು ಇದನ್ನು ಹಾಕ್ಕೋಬೋದು. ಅಂದರೆ ಏನು, ಈ ಬೀಟ್ಸ್ ಏನಿದೆ ಫ್ರೆಂಡ್ಸ್, ಇದರಲ್ಲಿ ಹೋಲ್ ಇರಬಾರ್ದು, ಆಮೇಲೆ ಇದು ಫ್ಲ್ಯಾಟ್ ಇರಬಾರ್ದು. ಕಟ್ಟು ಬರುತ್ತಲ್ಲ, ಒಂದೊಂದು ಹಾಫ್ ಪರ್ಲ್ ಬರುತ್ತೆ ನೋಡಿ, ಆ ಥರ ಇರಬಾರ್ದು. ಇದಕ್ಕೆ ನೋಡಿ ಎಲ್ಲೂ ಹೋಲಿಲ್ಲ, ಈ ಥರ ಇರಬೇಕು. ಈ ಥರ ಇರೋದಕ್ಕೆ ಮಾತ್ರ ಬರುತ್ತೆ ಇದು. ನಾವು ಯಾವುದಾದ್ರೂ ಹೋಲಿರೋಂಥದ್ದಕ್ಕೆಲ್ಲ ಹಾಕಿದ್ರೆ ಬರೋದಿಲ್ಲ. ನೋಡಿ, ಇದನ್ನು ಇನ್ನೊಂದು ಸಲ ಹಾಕ್ತಾಯಿದ್ದೀನಿ ನಾನು. ಎಷ್ಟು ಇದು ಹಾಕ್ಬಿಟ್ರೆ ಇದ್ರ ಒಳಗಡೆ ಹೋಗ್ಬಿಡುತ್ತೆ ನೋಡಿ. ಇದಕ್ಕೆ ಮೇಲೆ ನಾವು ಇದನ್ನ ಚೇಂಜ್ ಮಾಡ್ಕೊಳ್ಳೋದು. ಇದು 4 mm ಅಂತೂ ತುಂಬಾ ನನಗೆ ಯೂಸ್ ಆಗ್ತಾ ಇತ್ತು ಫ್ರೆಂಡ್ಸ್. ಇದು 4 mm ಅಂದರೆ ನೋಡಿ, ಇದರಲ್ಲಿ ಇದೆಯಲ್ಲ, ಇದರಲ್ಲಿ ನೋಡಿ ಗೊತ್ತಾಗುತ್ತೆ. ಇದು 5, ಇದು 4, ಇದು 6, ಇಲ್ಲಿದೆಯಲ್ಲ ಇದು 8, ಇದು 10. ಇದಿದೆಯಲ್ಲ ಇದು 4 mm. ನಾರ್ಮಲಾಗಿ ನಾವೆಲ್ಲ ಬ್ಲೌಸ್ಗೆ ಹಿಂದ್ಗಡೆ ಡಿಸೈನ್ ಮಾಡುವಾಗಂತೂ ಇದನ್ನು ಹಾಕೇ ಹಾಕಿರ್ತೀವಿ. ಈ ಥರ ಚಿಕ್ಕ ಚಿಕ್ಕದಾಗಿ ಫ್ಲವರ್ ಟೈಪ್ ಮಾಡಿಟ್ಟಿರ್ತೀವಲ್ಲ, ಅದಕ್ಕೆಲ್ಲ ಒಂದೊಂದು ಪಂಚ್ ಮಾಡಿಬಿಟ್ರೆ ಆಯಿತು, ತುಂಬಾ ಕೆಲಸ ಈಸಿ ಆಗುತ್ತೆ ಇದರಿಂದ. ಈಗ ನಾನು ಇದನ್ನು ಕೂಡ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಹಾಕಿದ್ದೀನಿ ನೋಡಿ. ಇದು ವಾಶ್ ಮಾಡಿದ್ರು ಕೂಡ ಏನು ಮಾಡಿದ್ರು ಹೋಗೋದೇ ಇಲ್ಲ. ಕೆಲವೊಬ್ಬರು ಎಂಬ್ರಾಯ್ಡಿಂಗು ವರ್ಕ್ ಹಾಕ್ತಿರ್ತಾರಲ್ಲ, ಆ ಥರ ಹಾಕುವಾಗ ಕೂಡ ಇವು ತುಂಬಾ ಯೂಸ್ ಆಗ್ತವೆ. ಅಲ್ಲಲ್ಲಲ್ಲಿ ಒಂದೊಂದು ಹಾಕ್ತಾರಲ್ಲ, ಕೈಯಿಂದ ಹಾಕುವಾಗ ಲೇಟ್ ಆಗುತ್ತೆ. ಗಮ್ಮಿಂದ ಹಾಕಕ್ಕೆ ಹೋದರೆ ಅದು ನೀರಿಗೆ ಹಾಕ್ತಾ ವಾಶ್ ಮಾಡ್ತಾ ಹೋದರೂ ಹೋಗ್ಬಹುದು. ಈ ಥರದ್ದಾದರೆ ಇದು ಪರ್ಮನೆಂಟ್, ಹೋಗೋದೇ ಇಲ್ಲ, ಇದು ಆ ಥರ ಇರುತ್ತೆ. ಇದಕ್ಕೆ ಒಂದು ನೋಡಿ ಫ್ರೆಂಡ್ಸ್, ಇದು ಈ ಥರ ರೆಡಿಯಾಗಿದೆ. ಈ ಥರ ಪ್ಲೇನ್ ಇರೋಂಥ ಬ್ಲೌಸಿಗೆಲ್ಲ ನಾವು ಈ ರೀತಿಯಾಗಿ ಯಾವ ಸೈಜಲ್ಲಿ ಬೇಕೋ ಆ ಸೈಜ್ ಬೀಡ್ಸ್ನ ನಾವು ಸ್ಲೀವ್ಗೆ, ಬೆನ್ನಿಗೆ, ಕತ್ತು ಎಲ್ಲ ಕಡೆಯೂ ನಾವು ಈ ರೀತಿಯಾಗಿ ಡಿಸೈನ್ ಮಾಡ್ಕೋಬೋದು. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೊಸಬ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಈ ಥರ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನೀವು ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದನ್ನು ನಾನು Meeshoದಲ್ಲಿ ತರಿಸಿರೋದು. ಇದ್ರ ಪ್ರೈಸ್ ಬಂದು 495 ರುಪೀಸ್ ಬಿದ್ದಿದೆ.
ನಿಮಗೂ ಯಾರಿಗಾದ್ರೂ ಬೇಕಂದರೆ ಇದ್ರದ್ದು ನಾನು ಲಿಂಕ್ ಹಾಕಿರ್ತೀನಿ ಫ್ರೆಂಡ್ಸ್, ಬೇಕಿದ್ದರೆ ತೊಗೋಬೋದು. ಇದು ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ, ನೀವು ಅಲ್ಲಿ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಸೊ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.